ಅರ್ಥಶಾಸ್ತ್ರದಲ್ಲಿ KSET ಮತ್ತು NET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈ ಕ್ಲಾಸಿಂದ ನಾವು ಡಿಸ್ಕಷನ್ ಮಾಡ್ತಿರುವಂಥದ್ದು ಏನು ಅಂತಂದ್ರೆ, ಈ MCQ ಕ್ವಶನ್ಸೇ ಹೌದು, ಆದ್ರೆ ಆ ಒಂದು ಕ್ವಶನ್ಸ್ಗಳಲ್ಲಿ ಯಾವ ರೀತಿ ಟೈಪ್ಸ್ ಇರ್ತಾವಂತಂದ್ರೆ ಡೈರೆಕ್ಟ್ ಕ್ವಶನ್ಸ್ ಇರ್ತಾವ, ಜಡ್ಜ್ಮೆಂಟಿಗೆ ಸಂಬಂಧಪಟ್ಟಂತೆ ಅಂದ್ರೆ ನಿರ್ಧಾರಗಳನ್ನು ಅಥವಾ ನಿರ್ಣಯಗಳನ್ನ ತೆಗೆದುಕೊಳ್ಳುವಂತಹ ಪ್ರಶ್ನೆಗಳಿರ್ತಾವ, ಆಮೇಲೆ ಹೋಲಿಕೆ ಮಾಡುವಂಥ ಮ್ಯಾಚ್ ಮಾಡುವಂಥ ಕ್ವಶನ್ಸ್ ಇರ್ತಾವ, ಅದರ ಕೆಳಗಡೆ ಕೋಡಿಂಗ್ ಅಂತ ಕೊಟ್ಟಿರ್ತಾರೆ, ಅವೆಲ್ಲವೂ ಕೂಡ ಬರ್ತವೆ. ಬಟ್ ಈ ಕ್ಲಾಸಲ್ಲಿ ನಾವು ಸ್ಪೆಷಲ್ ಆಗಿ ಡಿಸ್ಕಷನ್ ಮಾಡ್ತಾ ಇರೋದು ಎದ್ರ ಬಗ್ಗೆ ಅಂತಂದ್ರೆ, ಈ ಜಡ್ಜ್ಮೆಂಟಿಗೆ ಸಂಬಂಧಪಟ್ಟಂತೆ, ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳಿಂದವಲ್ಲ ಟಾಪ್ ಅಂದರೆ ಒಂದು 50 ಕ್ವಶನ್ಸನ್ನು ಆಲ್ಮೋಸ್ಟ್ KSET ಮತ್ತು NET ಎಕ್ಸಾಮ್ಗೆ ಏನು ಸಿಲೆಬಸ್ ಇದೆ, 10 ಯೂನಿಟ್ಸ್ ಇದೆ. ಆ 10 ಯೂನಿಟ್ಸಲ್ಲಿ ಟೋಟಲ್ ಏನು ಅಂತಂದ್ರೆ ಒಂದು 50 ಕ್ವಶನ್ಸ್ಗಳನ್ನು ನಾವು ಈ ಒಂದು ಕ್ಲಾಸಿಂದ ಡಿಸ್ಕಷನ್ ಮಾಡಕತ್ತೀವಿ. ಅಂತಂದ್ರೆ ಈಗಾಗಲೇ ನಾವು ಹಿಂದಿನ 4 ಭಾಗಗಳಲ್ಲಿ ಏನು ಡೈರೆಕ್ಟ್ ಕ್ವಶನ್ಸ್ ಹೆಂಗೆ ಕೇಳ್ತಾರೆ, ಆಲ್ಮೋಸ್ಟ್ 10 ಯೂನಿಟ್ಸ್ ಸಂಬಂಧಪಟ್ಟಂಗೆ ಹೇಗೆ ಕ್ವಶನ್ಸ್ಗಳು ಬರ್ಬೋದು ಅನ್ನೋದನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ಬಟ್ ಈಗ ನಾವು ಹೈಲೈಟ್ ಮಾಡ್ತಾ ಇರೋದು ಏನು ಅಂತಂದ್ರೆ ಜಜ್ಮೆಂಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಹೆಂಗಿರ್ತಾವ, ಸೊ ಹೇಗೆ ಯಾವ ಟಾಪಿಕ್ ಮೇಲೆ ಯಾವ ರೀತಿ ಕ್ವಶನ್ಸನ್ನು ಕೇಳ್ಬೋದು, ಬಟ್ ನಾವು ಹೆಂಗೆ ಇನ್ನಷ್ಟು ಫೋಕಸ್ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಈ ಕ್ಲಾಸಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ಫಸ್ಟಿಗೆ ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ನಾವು ನೋಡೋದೇ ಆತಂದ್ರೆ ಫಸ್ಟ್ ಕ್ವಶನ್ ಅಂತೂ ಬಹಳ ವಿಶೇಷವಾಗಿ ಸಂಬಂಧಪಟ್ಟಿರುವಂಥದ್ದು ಇದಕ್ಕಂತಂದ್ರೆ ಒಂದನೇದು ಎ ಏನಿದೆ ಅಂತಂದ್ರೆ ಅದ್ರ ಇದು ಒಂದು ಕ್ವಶನ್ ಅಂತ ಅರ್ಥ ತಿಳ್ಕೊಬೇಕಷ್ಟೇ. ಈಗ ಎ ಅಂತಾರೆ the indifference curve is convex to the origin ಅಂತಿದೆ. ಓಕೆ, ಇದು ಏನು ಹೇಳುತ್ತಂದ್ರೆ ಔದಾಸೀನ ವಕ್ರರೇಖೆಯು ಮೂಲಕ್ಕೆ ಪೀನ್ ಮಧ್ಯವಾಗಿರುತ್ತದೆ ಅಂತ ಇದೆ. ಅಂತಂದ್ರೆ ಯಾವ ರೀತಿಯಾಗಿ ಅಂತ ನಮಗೆಲ್ಲ ಗೊತ್ತಿದೆ, ಅದು ಈ ರೀತಿಯಾಗಿರುತ್ತೆ, ಅಂದರೆ ಈ ಕಡೆ ಬಾಗಿರುತ್ತೆ ಒಳಗಡೆ ಅಂತ ಅರ್ಥ. ಸೊ ಅದಕ್ಕೆ ನಾವು ಮೂಲಕ್ಕೆ ಪೀನ್ ಮಧ್ಯವಾಗಿರುತ್ತದೆ, ಇದು ಕರೆಕ್ಟೇ, ಯಾಕಂದ್ರೆ ಹಿಂಗೆ ಇರುತ್ತೆ ಆ್ಯಕ್ಚುಲಿ ಐಸಿ ರೇಖೆ ಈ ರೀತಿಯಾಗಿ ಇರುತ್ತೆ. ನೆಕ್ಸ್ಟು ಆರ್ ಏನಿದೆ ಅಂತಂದ್ರೆ ರೀಸನ್ the marginal rate of substitution, ಅಂದರೆ MRS ಅಂತ ಕರಿತೀವಿ ನೋಡಿ, MRS marginal rate of substitution ಅನ್ನೋದು diminishes as more of one good is consumed. ಹೌದು, ಅಂತಂದ್ರೆ ಅನುಭೋಗ ಹೆಚ್ಚಳವಾದಂತೆ ಈ MRS ಅನ್ನೋದು ಏನಾಗುತ್ತೆ, ಕಡಿಮೆ ಆಗುತ್ತೆ ಅಂತ ಹೇಳುತ್ತೆ. ಹೌದು, ಅದು ಕೂಡ ನಿಜಾನೇ. ಯಾಕಂತಂದ್ರೆ ಈ ರೇಖೆ ಹಿಂಗೆ ಬರೋಕೆ ಮೇನ್ ಕಾರಣ ಏನು ಅಂತಂದ್ರೆ ಅನುಭೋಗ ಹೆಚ್ಚಳವಾದಂತೆ MRS ಮೌಲ್ಯ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಸಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದಕ್ಕೆ ಏನಾಗುತ್ತೆ ಅಂತಂದ್ರೆ ಈ ಎರಡೂ ಕೂಡ ಕರೆಕ್ಟ್ ಅದಾವೆ, ಎರಡೂ ಕೂಡ ಕರೆಕ್ಟ್ ಇರುವಂಥವೇ ಮತ್ತು ರೀಸನ್ ಕೂಡ ಕರೆಕ್ಟ್ ಇದೆ. ಈ IC ರೇಖೆ ಹಿಂಗಿರಾಕ ಕಾರಣ ಏನು ಅಂದರೆ MRS ಆಗಿರೋದೆ. ಮೇನ್ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಿರ್ತಾರೆ, indifference curve is based on the value of MRS. MRS ಕಾರಣದಿಂದಲೇ ಆ ರೇಖೆ ಹಂಗಿದೆ. ಯಾಕಂದ್ರೆ ಆ ರೇಖೆ ಹೆಂಗೆ ಬರಂಗಿಲ್ಲ ಅಂದ್ರೆ ಹಿಂಗೆ ಸ್ಟೇಟು ಬರಂಗಿಲ್ಲ, ಅಥವಾ ಈ ರೀತಿಯಾಗಿ ನಿಮ್ನ ರೂಪದಲ್ಲಿ ಕೂಡ ಇರಂಗಿಲ್ಲ, ಅದು ಮೂಲಕ್ಕೆ ಪಿ ಮಧ್ಯವಾಗಿರುತ್ತದೆ. ಈ ಆಕಾರವನ್ನು ಮಾತ್ರ ಪಡ್ಕೊಂಡಿರುತ್ತೆ IC ರೇಖೆ ಅಥವಾ ಔದಾಸೀನ ವಕ್ರರೇಖೆ. ಆ ಕಾರಣದಿಂದ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ರೇಖೆ ಹಿಂಗೆ ಬರಾಕ ಮುಖ್ಯ ಕಾರಣ ಏನು ಅಂತಂದ್ರೆ ಅಲ್ಲಿ ಇರುವಂತಹ ಈ ಒಂದು MRS ಅನ್ನುವಂಥ ಮೌಲ್ಯ. MRS ಬಗ್ಗೆ ನಾವು ಸ್ವಲ್ಪ ಡೀಟೇಲಾಗಿ ನೋಡ್ಕೊಳ್ಬೇಕಾಗತ್ತೆ. MRS ಏನು ಹೇಳುತ್ತಂತಂದ್ರೆ, ಒಂದು ಸರಕನ್ನು ಹೆಚ್ಚಿಗೆ ಮಾಡೋ ಸಲುವಾಗಿ ಮತ್ತೊಂದು ಸರಕನ್ನು ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡಲಾಗತ್ತೆ. ಅಂದರೆ ಅನುಭೋಗಿ ಆದಾಯ ನಿರ್ದಿಷ್ಟವಾಗಿದ್ದಾಗ ಒಂದು ಸರಕನ್ನು ಹೆಚ್ಚಿಗೆ ಮಾಡಲಿಕ್ಕೆ ಮತ್ತೊಂದು ಸರಕನ್ನು ಎಷ್ಟು ಕಡಿಮೆ ಮಾಡಬೇಕಾಗತ್ತೆ ಅಂತ ಹೇಳೋದೇ MRS ದರ ಆಗಿದೆ. ಸೊ ಇದನ್ನು ಅರ್ಥ ಮಾಡಿಕೊಂಡ್ರೆ ನಮಗೆ ಇದು ಕ್ಲಿಯರ್ ಆಗುತ್ತೆ. ಓಕೆನಾ? ಸೊ ಇನ್ನು ನೆಕ್ಸ್ಟ್ ಇದಕ್ಕೆ ಆನ್ಸರ್ ಏನು ಅಂದರೆ ಕನ್ಫರ್ಮ್ ಆಯ್ತು ಈಗ. ಸೊ ಅದು ಆನ್ಸರ್ ಅಂತಂದ್ರೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಅಂದರೆ both A and R are true, correct ಅದಾವ, ಮತ್ತು R is the correct explanation of A, ಇದನ್ನು ಎ ಅಂತಲೂ ಕೂಡ ಹೇಳ್ಬೋದು ನಾವು. ಓಕೆನಾ? ಆದರೆ ಇವು ಉಳ್ಕಿದಾಗಂಗಿಲ್ಲ, ಯಾಕಂದರೆ ಎರಡೂ ಕರೆಕ್ಟ್ ಇರೋದ್ರಿಂದ ಯಾವುದೂ ಕೂಡ ತಪ್ಪು ಅಂತೇಳಿ ನಾವು ಕನ್ಸಿಡರ್ ಮಾಡೋಕ್ಕೆ ಬರೋಂಗಿಲ್ಲ. ಜಜ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಇಂತಹ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ. ಫುಲ್ಲಿ ಅಂದರೆ ಎಲ್ಲ ಕಾನ್ಸೆಪ್ಟ್ ಕ್ಲಿಯರಾಗಿ ಅರ್ಥ ಆಗಿತ್ತಂದರೆ ಮಾತ್ರ ಇಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ತಿರ್ತೀವಿ. ಇನ್ನೊಂದು ನಿಮಗೆ ಬೆಸ್ಟ್ ಸಜೆಷನ್ ಏನು ಅಂದರೆ, ಒಂದು ಶಾರ್ಟ್ ಮೆಥಡ್ ಏನು ಅಂತಂದ್ರೆ, ಆಲ್ಮೋಸ್ಟ್ ಎ ಆನ್ಸರ್ ಕರೆಕ್ಟ್ ಇರುತ್ತೆ. ಓಕೆ, ಈಗ ಒಂದು 10 ಕ್ವಶನ್ ಇಂಥವು ಕೇಳಿದಾರೆ ಅಂತಂದರೆ ಅದರೊಳಗೆ ಒಂದು 7-8 ಕ್ವಶನ್ಗೆ ಆನ್ಸರ್ ಏನಾಗಿರುತ್ತೆ, ಆಲ್ಮೋಸ್ಟ್ ಹಾಗೆ ಆಗಿರುತ್ತೆ. ಯಾಕಂದ್ರೆ ಆ ರೀತಿಯೇ ಕ್ವಶನ್ಸನ್ನ ವಿಶೇಷವಾಗಿ ತೆಗೆದಿರ್ತಾರೆ, ಯಾಕಂದರೆ ಹಿಂದಿನ ಕ್ವಶನ್ ಪೇಪರ್ಗಳಲ್ಲಿ ಹಾಗೆಲ್ಲ ಕಂಡು ಬಂದಿದೆ. ಹಾಗಾಗಿ ನಿಮಗೆ ಏನೂ ಗೊತ್ತಿಲ್ಲ ಅಂತಂದರೆ ಎ ಆನ್ಸರನ್ನು ಟಿಕ್ ಮಾಡೋದು ಬೆಟರ್ ಅಂತ ಅನಿಸುತ್ತೆ. ಓಕೆನಾ? ನೀವು ಅದನ್ನು ಮಾಡ್ಬೋದು. ಸೊ ಇದು ಏನಪ್ಪ ಅಂತಂದ್ರೆ ವೆರಿ ಹೆಂಗೆ ಜಜ್ಮೆಂಟ್ ಸಂಬಂಧಪಟ್ಟ ಕ್ವಶನ್ಸ್ ಹೆಂಗೆ ಕೇಳ್ತಾರೆ, ಹೇಗೆ ನಾವು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಆನ್ಸರ್ ಮಾಡೋಕ್ಕೆ ಬರುತ್ತೆ ಅನ್ನೋದು ಕ್ಲಿಯರ್ ಇದೆ. ನಮಗೆಲ್ಲ ಗೊತ್ತಿದೆ ಗಿಪ್ಪಣ್ಣನ ವಿರೋಧಾಭಾಸ ಅಂತೇಳಿ ಆ ಒಂದು ನಿಯಮಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಕ್ವಶನ್ ಇದು. ಸೊ ಕ್ವಶನ್ ಹೆಂಗಿದೆ? Okay, Giffen goods have an upward sloping demand curve. Yes, 100% exactly. ಬೇಡಿಕೆ ರೇಖೆ ವಾಸ್ತವದಲ್ಲಿ ಹಿಂಗಿರುತ್ತೆ. ಅಂದರೆ ಬೆಲೆ ಕಡಿಮೆ ಆದರೆ ಬೇಡಿಕೆ ಹೆಚ್ಚಾಗುತ್ತೆ, ಅಥವಾ ಬೆಲೆ ಹೆಚ್ಚಾದರೆ ಬೇಡಿಕೆ ಕಡಿಮೆ ಆಗುತ್ತೆ. ಈ ರೀತಿಯಾದ ಸಿಚುವೇಶನ್ ಹೇಳಿಕೊಡುತ್ತೆ. ಆದರೆ ಗಿಪ್ಪನ್ನವರ ಪ್ರಕಾರ ಹಾಗಿಲ್ಲ. ಅವ್ರೇನು ಹೇಳ್ತಾರಂದ್ರೆ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿರುತ್ತದಂತ ಹೇಳ್ತಾರೆ. ಯಾಕಂತಂದ್ರೆ ಇವ್ರ ಪ್ರಕಾರ ಆದಾಯ ಹೆಚ್ಚಳವಾದಾಗ ಕೊಂಡುಕೊಳ್ಳೋ ಪ್ರಮಾಣ ಹೆಚ್ಚಾಗತ್ತೆ, ಅಥವಾ ಬೆಲೆ ಹೆಚ್ಚಾದಾಗಲೂ ಕೂಡ ಕೆಲವೊಂದು ಸರಕುಗಳ ಬೇಡಿಕೆ ಕಡಿಮೆ ಆಗಂಗಿಲ್ಲ, ಅದು ಹೆಚ್ಚಾಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವರು ಕನ್ಸಿಡರ್ ಮಾಡೋದು ಬೇಡಿಕೆ ರೇಖೆ ಮೇಲ್ಮುಖವಾಗಿ ಚಲಿಸುತ್ತೆ ಅಂತ ಹೇಳ್ತಾರೆ. ಈ ಕಾರಣದಿಂದ ಫಸ್ಟ್ ಇದು ರೈಟ್ ಆಗತ್ತೆ. ಮತ್ತು ಎರಡನೇದೇನು, negative income effect dominates substitution effect ಅಂತೇಳಿ. ನೋಡಿ, ಈ ಆದಾಯದ ಏನು ಋಣಾತ್ಮಕ ಒಂದು ಏನು ಅಂತ ನಾವು ಪರಿಣಾಮದಿಂದಾಗಿ ಏನಾಗುತ್ತೆ ಅಂತಂದ್ರೆ ಈ ರೀತಿಯಾದ ಏನು ಈ ಬದಲಿಕೆಯ ಪರಿಣಾಮ ಉಂಟಾಗತ್ತೆ ಅಂತ ಹೇಳುತ್ತೆ. ಅಂದರೆ ಸಿಂಪಲಾಗಿ ಅರ್ಥ ಮಾಡ್ಕೊಂಡ್ರಿ, ಈ ಬೇಡಿಕೆ ರೇಖೆ ಏನಾದರೂ ಹಿಂಗೆ ಬತ್ತಂದ್ರೆ ಇದು ಗಿಫನ್ ಪ್ಯಾರಾಡಾಕ್ಸ್ ಅಥವಾ ಗಿಫನ್ ಸರಕುಗಳಿಗೆ ಸಂಬಂಧಪಟ್ಟಿರುವಂತಹ ಬೇಡಿಕೆ ರೇಖೆ ಅಂತಲೇ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಾಗಿ ಆನ್ಸರ್ ಏನಾಗತ್ತೆ? ಓಕೆನಾ? ಬೋತ್ ಆರ್ ಮತ್ತು ಏನು ಬೋತ್ ಟ್ರೂ, ಅದರ R is the correct explanation of A ಅಂತೇಳಿ. ಅಂದರೆ ಇದರೊಳಗೆ ಕ್ಲಿಯರ್ ಇದೆ, ಫುಲ್ ದೊಡ್ಡ ಮಾಡಿ ಆಪ್ಷನ್ ಕೊಟ್ಟಿಲ್ಲ. ಬೋತ್ are true ಅಂದರೆ ಎಲ್ಲ ಎರಡೂ ಕೂಡ ಸರಿಯಾಗಿದಾವ ಮತ್ತು R is the correct explanation of A ಅಂತೇಳಿ ಅರ್ಥ. ಸೊ ಅದಕ್ಕೆ ರಿಲೇಟೆಡ್ ಇರುವಂಥದ್ದು. ಹಾಗಾಗಿ ಆನ್ಸರ್ ಕೂಡ ಇಲ್ಲೇ ಇದೆ, ನಿಮಗೆ ಗೊತ್ತಾಗತ್ತೆ. ನಾ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮೊದಲು ಕೂಡ ನಿಮ್ಗೆ ಗೊತ್ತಾಗಿರ್ಬೋದು, ಆನ್ಸರ್ ಗೊತ್ತಾಗಿರುತ್ತೆ ಆ್ಯಕ್ಚುಲಿ. ಯಾಕಂತಂದರೆ ಇಲ್ಲಿ ನಾನು ಆನ್ಸರ್ ಕೊಟ್ಟಿರ್ತೀನಿ, ಬಟ್ ಎಕ್ಸ್ಪ್ಲನೇಷನ್ ನೋಡ್ಕೊಳ್ಬೇಕಾಗತ್ತೆ ನೀವು, ಅದು ಭಾಳ ಇಂಪಾರ್ಟೆಂಟ್. ನಮ್ಮ ಕ್ವಶನ್ ಕೇಳೋದು ಇದನ್ನೇ ಕೇಳೋಂಗಿಲ್ಲ, ಓಕೆನಾ? ಇದೇ ರೀತಿಯಾಗಿಯೇ ಆ್ಯಸ್ it is question ಬರೋಂಗಿಲ್ಲ, ಬಟ್ ಕ್ವಶನ್ ಏನು ಮಾಡ್ತಾರೆ, ಟ್ವಿಸ್ಟ್ ಮಾಡ್ತಿರ್ತಾರೆ. ಹಾಗಾಗಿ ಎಕ್ಸ್ಪ್ಲನೇಷನ್ ಅರ್ಥ ಮಾಡ್ಕೊಂಡ್ರೆ ಅಂತಂದರೆ ಕ್ವಶನ್ ಹೆಂಗೆ ಕೇಳಿದ್ರು ಆನ್ಸರ್ ಮಾಡ್ತೀರಿ. ಅದರ ಸಲುವಾಗಿ ಕೇವಲ ಕ್ವಶನ್ ಅಟ್ಟೆ ನೋಡ್ಕೊಳಕ್ಕೆ ಹೋಗಬೇಡ್ರಿ, ಅದಕ್ಕೆ ಲಿಂಕ್ ಏನೇನಿದೆ, ಇನ್ಫಾರ್ಮೇಷನ್ ಏನಿದೆ, ಸೊ ಏನೇನು ವಿಷಯ ಹೇಳಿಕೊಡುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ಹಾಗಾಗಿ ಅದು ಮತ್ತಷ್ಟು ನಿಮಗೆ ನೆಕ್ಸ್ಟ್ ಬೇರೆ ಕ್ವಶನ್ಸ್ ಬಂದರೂ ಕೂಡ ಅದಕ್ಕೆ ಈಸಿಯಾಗಿ ಕ್ಯಾಚ್ ಆಗುತ್ತೆ. ಓಕೆ, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಕ್ವಶನ್ ಇದು. ಸ್ಪೆಷಲ್ ಆಗಿ ಪರ್ಫೆಕ್ಟ್ ಕಾಂಪಿಟೇಟಿವ್ ಮಾರ್ಕೆಟ್ ಅಂತ ನಾವು ಕರಿತೀವಿ. ಇಲ್ಲಿ ನೋಡಿ, ಫಸ್ಟು ಎ ಏನಿದೆ ಅಂತಂದ್ರೆ ಅಂಡರ್ ಪರ್ಫೆಕ್ಟ್ ಕಾಂಪಿಟೇಷನ್ ಅಂದ್ರೆ ಪರಿಪೂರ್ಣ ಪೈಪೋಟಿಯಲ್ಲಿ firms earn only normal profit in the long run ಅಂತೇಳಿ. ಓಕೆನಾ? Normal profit in long run. So ಇದು ಬಹಳ ವಿಶೇಷವಾಗಿರುವಂಥ ಕ್ವಶನ್ ಇದೆ, ಸ್ವಲ್ಪ ಗಮನಿಸಿ ನೀವು. ಲಾಂಗ್ ರನ್ದಲ್ಲಿ ಸಾಮಾನ್ಯ ಲಾಭವನ್ನು ಮಾತ್ರ ಉದ್ಯಮ ಘಟಕ ಪಡಿತಾ ಇರುತ್ತೆ, ಆದರೆ ಅಲ್ಪಾವಧಿಯಲ್ಲಿ ಹಾಗಿಲ್ಲ. ಒಮ್ಮೆ ಲಾಸ್, ಒಮ್ಮೆ ಏನು ಸೂಪರ್ ನಾರ್ಮಲ್ ಪ್ರಾಫಿಟ್ ಸಿಗುತ್ತೆ, ಒಮ್ಮೆ ಲೆಸ್ ಆಗುತ್ತೆ, ಲಾಸ್ ಆಗುತ್ತೆ. ಸೊ ಇದೆಲ್ಲವೂ ಕೂಡ ಕಂಡು ಬರುತ್ತೆ ಅಲ್ಪಾವಧಿಯಲ್ಲಿ. ಆದರೆ ದೀರ್ಘಾವಧಿಯಲ್ಲಿ ಏನಾಗುತ್ತೆ ಅಂದರೆ ಒಂದು ಉದ್ಯಮ ಘಟಕ ಸಾಮಾನ್ಯ ಲಾಭವನ್ನೇ ಪಡೀತಾ ಇರುತ್ತೆ. ಇದು ಕರೆಕ್ಟ್ ಆನ್ಸರ್, ಓಕೆನಾ? ಎ ಅನ್ನೋದು ಕರೆಕ್ಟ್ ಇದೆ 100%. ನೆಕ್ಸ್ಟ್ ಅದಕ್ಕೆ ಎಕ್ಸ್ಪ್ಲನೇಷನ್ ಏನಿದೆ, pre entry and exit ensure zero economic profit. Okay, normal profit is nothing but zero profit. ಓಕೆನಾ? ಸಾಮಾನ್ಯ ಲಾಭ ಅನ್ನೋದು ಶೂನ್ಯ ಲಾಭ ಇದ್ದಂತೆ. ಓಕೆನಾ? ಹಾಗಿದ್ಮೇಲೆ ಶೂನ್ಯ ಲಾಭ ಯಾವಾಗ ಆಗತ್ತಂತಂದರೆ ಪ್ರೀ ಎಕ್ಸಿಟ್ ಆ್ಯಂಡ್ ಎಂಟ್ರಿ ಅನ್ನೋದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ಮಹತ್ವದ ಲಕ್ಷಣ ಇದು. ಮುಕ್ತ ಆಗಮನ ಮತ್ತು ನಿರ್ಗಮನ ಅಂತ ಕರಿತೀವಿ ಅದಕ್ಕೆ ನಾವು. ಹೀಗಾಗಿ ಉದ್ಯಮ ಘಟಕಗಳು ತಮಗೆ ಬಂದಾಗ ಹೊರಗಡೆ ಹೋಗೋದು ಅಥವಾ ಅನುಕೂಲ ಬಂದಾಗ ಅದು ಅಥವಾ ಲಾಭ ಇದ್ದಾಗ ಒಳಗಡೆ ಬರೋದು, ನಷ್ಟ ಆದಾಗ ಮಾರುಕಟ್ಟೆ ಹೊರಗಡೆ ಹೋಗುವಂಥ ಸನ್ನಿವೇಶ ಇದ್ರಿಂದ ಇಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ರೇಖೆಗಳು ಮಹತ್ವದ ಪಾತ್ರ ವಹಿಸ್ತವೆ. ಈ ಕಾರಣದಿಂದ ಉದ್ಯಮ ಘಟಕಕ್ಕೆ ಯಾವಾಗಲೂ ಕೂಡ ಪೂರ್ಣ ಅದು ಏನು ಲಾಂಗ್ ಟರ್ಮಲ್ಲಿ ದೀರ್ಘಾವಧಿಯಲ್ಲಿ ಸಾಮಾನ್ಯ ಲಾಭ ಸಿಗ್ತಾ ಇರುತ್ತೆ. ಇದು ಎರಡೂ ಕೂಡ ಟ್ರೂ, ಓಕೆನಾ? ಎರಡೂ ಕೂಡ ಸರಿ, ಸತ್ಯನ ಅದಾವೆ, ಎರಡೂ ಕೂಡ ಕರೆಕ್ಟೇ ಅದಾವ. ಹಾಗಾಗಿ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. Both are true and R is the correct explanation of A ಅಂತೇಳಿ, ಓಕೆನಾ? ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೋದು. ಬಟ್ ಕಾನ್ಸೆಪ್ಟ್ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಅಂದಾಗ ಇಂಥ ಕ್ವಶನ್ಸ್ಗಳು ಅರ್ಥ ಆಗ್ತಾವೆ. ಸ್ಪೆಷಲಾಗಿ ಇವು ಜಜ್ಮೆಂಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಯಾರಿಗೆ ಅರ್ಥ ಆಗ್ತಾವೆ ಅಂತಂದ್ರೆ, ಸುಮ್ಮನೆ ಏನೋ ಟೈಮ್ ಅಂತ ಏನೋ ಒಂದು ಎಕ್ಸಾಮ್ ಬಂತು ಅಂತೇಳಿ ಓದ್ಕೊಂಡಿವಿ ಅಂದ್ರೆ ಆಗಂಗಿಲ್ಲ. ಅದನ್ನು ಬಹಳ ಚೆನ್ನಾಗಿ ಇಷ್ಟಪಟ್ಟು ಸಬ್ಜೆಕ್ಟನ್ನು ಯಾರು ಸ್ಟಡಿ ಮಾಡಿರ್ತಾರೆ ಅವ್ರಿಗೆ ಈ ಕ್ವಶನ್ಸ್ ಎಲ್ಲ ಕ್ಯಾಚ್ ಆಗ್ತಾವೆ. ಸುಮ್ಮನೆ ಅಷ್ಟು ಈಜಿಲಿ ಗೊತ್ತಾಗಂಗಿಲ್ಲ, ಓಕೆನಾ? ಸೊ ಇದು ಬಹಳ ಇಂಪಾರ್ಟೆಂಟ್ ಇರುವಂಥದ್ದು ಅಂತ ಇಂಥ ಕ್ವಶನ್ಸ್ ಕೇಳ್ತಾರೆ ಅಂತ ಅರ್ಥ. ಓಕೆ, ಇಲ್ಲೊಂದು ಕ್ವಶನ್ ಇದೆ ನೋಡಿ, ಬಹಳ ಸ್ಪೆಷಲ್ ಇರುವಂಥ ಸಬ್ಜೆಕ್ಟ್ ಇದು. ಆ್ಯಕ್ಚುಲಿ ಇದು ಕೂಡ ಮಾರುಕಟ್ಟೆಗೆ ಸಂಬಂಧಪಟ್ಟಂಗೆ ಇರುವಂಥ ಕ್ವಶನ್ ಇದು. ಸೊ ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಕ್ವಶನ್ ಅಂತಂದಮೇಲೆ, so first price discrimination is possible only under perfect competition ಅಂತಿದೆ. ಅಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆಯ ತಾರತಮ್ಯ ಅನ್ನೋದು ಇರುತ್ತೆ, ಅಲ್ಲಿ ಮಾತ್ರ ಇರುತ್ತೆ ಅಂತ ಆಗುತ್ತೆ. ಬಟ್ ವಾಸ್ತವದಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ತಾರತಮ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಲಕ್ಷಣವೂ ಕೂಡ ಅಲ್ಲ. ಯಾಕಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆ ಬೆಲೆ ಯಾವಾಗಲೂ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳಿಂದ ನಿರ್ಧಾರ ಆಗುತ್ತೆ. ಹಾಗಾಗಿ ಅಲ್ಲಿ ಯಾರೂ ಕೂಡ ಬೆಲೆಯನ್ನು ಹೆಚ್ಚು ಮಾಡೋದು ಕಡಿಮೆ ಮಾಡುವಂಥ ಸಾಮರ್ಥ್ಯವನ್ನು ಅಥವಾ ಶಕ್ತಿಯನ್ನು ಉತ್ಪಾದಕರಾಗಿರಲಿ ಅನುಭೋಗಿಗಳಾಗಿರಲಿ ಪಡ್ಕೊಂಡಿರಂಗಿಲ್ಲ, ಓಕೆನಾ? ಅಂಥ ಒಂದು ವಿಶೇಷವಾದ ಮಾರುಕಟ್ಟೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಏನಾಗಲ್ಲ ಅಂತಂದ್ರೆ ಬೆಲೆಯಲ್ಲಿ ವ್ಯತ್ಯಾಸ ಮಾಡಲಿಕ್ಕಾಗಲ್ಲ, ಇದು ರಾಂಗ್ ಆಗತ್ತೆ, ಓಕೆನಾ? ಎ ಅನ್ನೋದು ರಾಂಗ್, ಪಕ್ಕ ತಿಳ್ಕೊಂಡ್ಬಿಡಿ. ಇನ್ನು next, firms under monopoly face perfectly elastic demand ಅಂತೇಳಿ ನೋಡಿ, ಬಹಳ ವಿಶೇಷವಾಗಿರುವಂಥ ಕ್ವಶನ್ ಇದು. ಮೊನೋಫಾಲಿ, ಓಕೆನಾ? ಏಕಸ್ವಾಮ್ಯತೆಗೆ ಸಂಬಂಧಪಟ್ಟಂಗೆ ಒಲಿಗೋಫಾಲಿ ಎಲ್ಲ ಬರ್ತಾ ನೋಡಿ. ಅಂದ್ರೆ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗಳೆಲ್ಲ ಇವು. ಸೊ ಅವುಗಳಲ್ಲಿ ಏನಾಗಿದೆ ಅಂತಂದ್ರೆ ಪರ್ಫೆಕ್ಟ್ಲಿ ಎಲಾಸ್ಟಿಕ್ ಡಿಮ್ಯಾಂಡ್ ಇರುತ್ತೆ. ಅಂದರೆ ಯಾಕೆ ಹಿಂಗಾಗತ್ತೆ ಅಂತಂದ್ರೆ ಇದು ಮಾರ್ಕೆಟ್ ಕಂಟ್ರೋಲಿಂಗ್ ಇರುತ್ತೆ. ಮೊನೋಫಾಲಿ ಮಾರ್ಕೆಟ್ ಒಳಗಡೆ ಸರಕಿನ ಬೆಲೆಯನ್ನು ನಿರ್ಧಾರ ಮಾಡುವಂಥದ್ದು, ಪೂರೈಕೆ ನಿರ್ಧಾರ ಮಾಡುವಂಥದ್ದು ಇವೆಲ್ಲವೂ ಕೂಡ ಉತ್ಪಾದಕನ ಕೈಯಲ್ಲಿ ಅಥವಾ ಮಾರುಕಟ್ಟೆ ಅಥವಾ ಮಾರಾಟಗಾರನ ಕೈಯಲ್ಲಿ ಹಿಡಿತಾ ಇರುತ್ತೆ. ಹೀಗಾಗಿ ಅಲ್ಲಿ ಏನಾಗುತ್ತಂದ್ರೆ ಈ ಪರ್ಫೆಕ್ಟ್ ಎಲಾಸ್ಟಿಸಿಟಿ ಡಿಮ್ಯಾಂಡನ್ನೇ ಇರುತ್ತೆ. ಅಂದ್ರೆ ಬೆಲೆ ಎಷ್ಟು ಕಡಿಮೆ ಆಗುತ್ತೋ ಅಷ್ಟೇ ಬೇಡಿಕೆ ಹೆಚ್ಚಾಗೋದು, ಬೆಲೆ ಎಷ್ಟು ಹೆಚ್ಚಾಗ್ತೋ ಅಷ್ಟೇ ಬೇಡಿಕೆ ಕಡಿಮೆ ಆಗೋದು, ಹಿಂಗೆ ಸಿಚುವೇಶನ್ ಇರುತ್ತೆ. ಆ ಸಿಚುವೇಶನ್ಗೆ ನಾವೇನು ಕರಿತೀವಿ ಅಂದ್ರೆ ಪರ್ಫೆಕ್ಟ್ಲಿ ಎಲಾಸ್ಟಿಕ್ ಡಿಮ್ಯಾಂಡ್ ಅಂತ ಕರಿತೀವಿ. ಇದು ಕರೆಕ್ಟ್ ಆನ್ಸರ್. ಹಾಗಿದ್ಮೇಲೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. False, A false, R true ಅಂತ ಆಗುತ್ತೆ. ಅಂದ್ರೆ ಎ ಅನ್ನೋದು ತಪ್ಪಾಗಿದೆ, ಆರ್ ಅನ್ನೋದು ಸರಿಯಾಗಿದೆ ಅನ್ನೋದು ಕನ್ಫರ್ಮೇಷನ್ ಆಗುತ್ತೆ. ನೋಡಿ ಹೇಗೆ ಕಾನ್ಸೆಪ್ಟ್ ಎಷ್ಟು ಡೆಪ್ತ್ ಲೆವೆಲ್ ಹೋಗಿ ಕ್ವಶನ್ ಕೇಳ್ತಾರೆ ಅಂತಂದರೆ, ಸೊ ಆ್ಯಕ್ಚುಲಿ ನಮಗೆ ಅದನ್ನು ಕ್ಯಾಚ್ ಮಾಡೋದು ಭಾಳ ಟೈಮ್ ತೆಗೆದುಕೊಳ್ತಿರತ್ತೆ. ಎಲ್ಲಿ ಹೇಗೆ ಏನು ಲಿಂಕ್ ಆಗಿದೆ ಅಂತ ತಿಳ್ಕೊಂಡು ಕನ್ಫ್ಯೂಷನ್ ಆಗ್ತಾ ಇರತ್ತೆ. ಸೊ ಉಳ್ಕಿದಂತೂ ಆಗಂಗಿಲ್ಲ, ಅವೆಲ್ಲ ರಾಂಗ್ ಆಗ್ತವೆ, ಓಕೆನಾ? ಜಸ್ಟ್ ಗೊತ್ತಿರಲಿ, ಈ ರೀತಿಯಾಗಿ ಕೂಡ ಕ್ವಶನ್ ಕೇಳ್ತಿರ್ತಾರೆ.
ಓಕೆ, ಇಲ್ಲಿ ನೋಡಿ ಹೇಗಿದೆ ಅಂತಂದ್ರೆ ಕ್ವಶನ್ ಇದು ವೆಚ್ಚಗಳಿಗೆ ಸಂಬಂಧಪಟ್ಟಂಗೂ ಆಯಿತು, ಆಮೇಲೆ ಶಾರ್ಟ್ ರನ್ ಮತ್ತು ಲಾಂಗ್ ರನ್ಗೆ ಸಂಬಂಧಪಟ್ಟಂಗೆ ಮತ್ತು ಉದ್ಯಮ ಘಟಕಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಇದು. ವಿಶೇಷವಾಗಿ ಲಿಂಕ್ ಇರುವಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂಥ ಕ್ವಶನ್ ಇದು. ಸೊ ನಾವು ಅಬ್ಸರ್ವ್ ಮಾಡ್ಬೋದು, ಇನ್ ಶಾರ್ಟ್ ರನ್ ಅಂದರೆ ಅಲ್ಪಾವಧಿಯಲ್ಲಿ a firm continues even at a loss ಅಂತೇಳಿ. ಓಕೆನಾ? ಇದು ಕರೆಕ್ಟ್ ಇದೆ. ಯಾಕಂದ್ರೆ ಉದ್ಯಮ ಘಟಕ ಸ್ಪೆಷಲಾಗಿ ಅಲ್ಪಾವಧಿಯಲ್ಲಿ ಅದಕ್ಕೆ ನಷ್ಟ ಇದ್ದಾಗಲೂ ಕೂಡ ಉತ್ಪಾದನೆ ಮುಂದುವರ್ಸುತ್ತೆ. ಯಾಕೆ ವರ್ಸುತ್ತೆ ಅಂದರೆ ಅದು ಲಾಭ ಗಳಿಸ್ಬೇಕಾಗಿದೆ. ಓಕೆನಾ? ಟಿ ಆರ್ಕಿಂತನೂ TC ಹೆಚ್ಚಿತ್ತು ಅಂದರೆ ಈ ಟೈಮಲ್ಲಿ ಕೂಡ ಉತ್ಪಾದನೆ ಮುಂದುವರಿಯುತ್ತೆ. ಯಾಕಂದ್ರೆ ಅದು ಇನ್ನೂ ಲಾಭ ಗಳಿಸಿಲ್ಲ. ಲಾಭ ಗಳಿಸ್ಬೇಕಾತಂದ್ರೆ ಈ ಸಂದರ್ಭವನ್ನು ಅದು ಫೇಸ್ ಮಾಡಲೇಬೇಕಾಗತ್ತೆ ಅಲ್ಪಾವಧಿ ಒಳಗೆ. ಓಕೆನಾ? ಇದ್ರ ನೆಕ್ಸ್ಟ್ ಏನಾಗುತ್ತಂದರೆ ಇವೆರಡು ಈಕ್ವಲ್ ಆಗಿ ಆಮೇಲೆ ವೆಚ್ಚಕ್ಕಿಂತ ಆದಾಯ ಹೆಚ್ಚಾಗತ್ತೆ, TCಗಿಂತ TR ಆಮೇಲೆ ಹೆಚ್ಚಾಗತ್ತೆ, ಆವಾಗ ಲಾಭ ಸಿಗತ್ತೆ. ಅದು ಬೇರೆ, ಅದು ಆಮೇಲೆ ಸಿಗುವಂಥದ್ದು. ಬಟ್ ಸ್ಟಾರ್ಟಿಂಗ್ ಯಾವಾಗಲೂ ಕೂಡ ಅಲ್ಪಾವಧಿಯಲ್ಲಿ ಅಂದರೆ ಸ್ಪೆಷಲಾಗಿ ಅಲ್ಪಾವಧಿಯಲ್ಲಿ ನಷ್ಟ ಇದ್ದರೂ ಕೂಡ ಉತ್ಪಾದನೆ ಮುಂದುವರಿತಾ ಇರುತ್ತೆ. ಇದು ಕರೆಕ್ಟ್ ಆನ್ಸರ್. ಓಕೆನಾ? ಎ ಅಂತೂ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಆರ್ ಏನಾಗಿದೆ ಅಂದ್ರೆ if price covers AVC, production maximisation ಏನು ಮಿನಿಮೈಸಸ್ ಲಾಸ್ ಅಂತೆ. ಓಕೆನಾ? ಅಂದ್ರೆ ಈ AVC ರೇಖೆಯನ್ನು ಬೆಲೆ ರೇಖೆ ಕ್ರಾಸ್ ಮಾಡಿ ಸ್ವಲ್ಪ ಮೇಲ್ಗಡೆ ಹೋಯ್ತಂದ್ರೆ ಇದರ ಅರ್ಥ ಏನು? AVCಗಿಂತ ಏನು ಪ್ರೈಸ್ ಅಂದರೆ ಬೆಲೆ ಹೆಚ್ಚಾಯಿತು ಅಂತಂದ್ರೆ ಇದೇನು ಮಾಡತ್ತಂದ್ರೆ ಪ್ರೊಡಕ್ಷನ್ ಮಿನಿಮೈಸಸ್ ಅಂದ್ರೆ ಉತ್ಪಾದನೆ ಹೆಚ್ಚಳವಾದದ್ದನ್ನು ಏನು ಕಡಿಮೆ ಮಾಡುತ್ತೆ? ಲಾಸನ್ನು ಕಡಿಮೆ ಮಾಡುತ್ತೆ, ಮಿನಿಮೈಸನ್ನು ಮಾಡುತ್ತೆ. ಅಂದ್ರೆ ಬೆಲೆ ಹೆಚ್ಚಳವಾಗಿ AVC ಕಡಿಮೆ ಆಗ್ತಾ ಇತ್ತಂದ್ರೆ ಲಾಸ್ ಕಡಿಮೆ ಆಗಿ ಲಾಭದ ಪ್ರಮಾಣ ಹೆಚ್ಚಾಗುವಂಥ ಸಾಧ್ಯತೆಗಳು ಉಂಟಾಗ್ತವ. ಆ ಒಂದು ಸಿಚುವೇಶನ್ ಹೇಳಿಕೊಡುವಂಥ ಒಂದು ಪ್ರಶ್ನೆ ಇದು. ಭಾಳ ಭಾಳ ಡೆಪ್ತ್ ಲೆವೆಲ್ ಆನ್ಸರ್ ಇದು. ಆ್ಯಕ್ಚುಲಿ ಇದು ಕ್ವಶನ್ ಇದೆ, question R depth level question ಕೇಳಿದ್ದಾರೆ. ಸೊ ಹೀಗಿದ್ಮೇಲೆ ಇದಕ್ಕೆ ಕರೆಕ್ಟ್ ಆನ್ಸರ್ ಅಂದರೆ ಏನ ಆಗುತ್ತೆ? ಯಾಕಂದ್ರೆ ಎರಡೂ ಕರೆಕ್ಟ್ ಅದಾವೆ, ಎ ಮತ್ತು ಆರ್ ಎರಡೂ ಕರೆಕ್ಟ್ ಅದಾವ. ಹಾಗಾಗಿ ಎ ಆನ್ಸರ್ ಏನು ಕರೆಕ್ಟ್ ಆಗುತ್ತೆ. Both are true and R is the correct explanation of A ಅಂತೇಳಿ ನಾವು ಆನ್ಸರ್ ಮಾಡ್ಬೋದು. ಸೊ ವೆರಿ ನೋಡಿ, ಭಾಳ ಟ್ರಿಕ್ಕಿ ಕ್ವಶನ್ಸನ್ನು, ಭಾಳ ಏನು ಟ್ವಿಸ್ಟ್ ಮಾಡಿ ಕ್ವಶನ್ಸನ್ನು ಕೇಳಿರುವಂಥದ್ದು. ಈ ರೀತಿಯಾಗಿ ಜಜ್ಮೆಂಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಅಂತೂ ಆಲ್ಮೋಸ್ಟ್ ಈ ರೀತಿಯಾಗಿ ಬರ್ತಿರ್ತಾವೆ. ಸೊ ನಮ್ಮ ಏನು ಥಿಂಕಿಂಗ್ ಎಬಿಲಿಟಿ ಜಾಸ್ತಿ ಇರಬೇಕು. ಎಕನಾಮಿಕ್ಸಲ್ಲಿ ನಾವು ಸ್ಟಡಿ ಮಾಡೋಕತ್ತೀವಿ ಅಂದ್ರೆ ನಮ್ಮ ಥಿಂಕಿಂಗ್ ಎಬಿಲಿಟಿ ಜಾಸ್ತಿ ಇತ್ತು ಅಂದರೆ it's better. Thinking ability ಜಾಸ್ತಿ ಇಲ್ಲ, ನೀವು ಎಷ್ಟೇ ಎಕನಾಮಿಕ್ಸ್ ಓದಿದ್ರು ಕೂಡ ಯೂಸ್ ಇಲ್ಲ ಅಂತ ತಿಳ್ಕೊಂಡ್ಬಿಡಿ. ಥಿಂಕಿಂಗ್ ಎಬಿಲಿಟಿ ಇರಬೇಕು ಜಾಸ್ತಿ. ಹೆಂಗೆ ಥಿಂಕ್ ಮಾಡಿ ಆನ್ಸರ್ ಮಾಡ್ತೀವಲ್ಲ, that's the very important point. So reality ಇರುತ್ತೆ, ಬಟ್ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ವೇ ನಮಗೆ ಗೊತ್ತಿರಬೇಕು.
ಓಕೆ, ಮ್ಯಾಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಇರುವಂಥ ಕ್ವಶನ್ಸನ್ನು ಈಗ ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಮ್ಯಾಕ್ರೋ ಎಕನಾಮಿಕ್ಸಲ್ಲಿ ಸ್ಪೆಷಲ್ ಆಗಿ ಹೈಲೈಟ್ ಆಗೋದು ಏನು? ಓಕೆ, ಇಲ್ಲಿ ನಾವು ಮ್ಯಾಕ್ರೋ ಎಕನಾಮಿಕ್ಸ್ ಬಂತಂದರೆ ಎರಡು ರೀತಿ ಅಪ್ರೋಚ್ಗಳನ್ನು ನೋಡಬೇಕಾಗತ್ತೆ. ಒಂದು ಕ್ಲಾಸಿಕಲ್ ಎಕನಾಮಿಸ್ಟು, ಇನ್ನೊಂದು ಕೇನ್ಸಿಯನ್ ಎಕನಾಮಿಸ್ಟ್ ಅಂತೇಳಿ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಕ್ಲಾಸಿಕಲ್ ಎಕನಾಮಿಸ್ಟ್ ಏನು ಹೇಳಿದ್ದಾರೆ? ವೆರಿ ಇಂಪಾರ್ಟೆಂಟ್. ಅವರು ಏನು ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ? ಆರ್ಥಿಕತೆಯಲ್ಲಿ ಫುಲ್ ಎಂಪ್ಲಾಯ್ಮೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಫುಲ್ ಎಂಪ್ಲಾಯ್ಮೆಂಟ್ ಅಂತಂದ್ರೆ ನಮಗೆಲ್ಲ ಗೊತ್ತಿದೆ, ಪೂರ್ಣೋದ್ಯೋಗ ಸ್ಥಿತಿ, ಅಲ್ಲಿ ನಿರುದ್ಯೋಗ ಇರಲ್ಲ ಅನ್ನೋದು ಅವರ ವಿಚಾರ. ಮತ್ತು ಇನ್ನೊಂದು ವೇತನ ಕಡಿತದ ನೀತಿಯನ್ನು ಕೂಡ ಅವ್ರು ಹೇಳ್ತಾರೆ. ವೇತನ ಕಡಿಮೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಫುಲ್ ಎಂಪ್ಲಾಯ್ಮೆಂಟನ್ನು ನಾವು ಅಪಾರ್ಚುನಿಟಿ ಕೊಡ್ಬೋದು ಅಂತ ಹೇಳ್ತಾರೆ. ಸೊ ಇವೆರಡೂ ಕೂಡ ಟೀಕೆಗೆ ಒಳಗಾಗಿದ್ದು ಯಾರಿಂದ ಅಂತಂದ್ರೆ ಜೆ.ಎಂ. ಕೇನ್ಸ್ ಅವರಿಂದ. ಹಾಗಾಗಿ ಜೆ.ಎಂ. ಕೇನ್ಸ್ ಅವರು ಇದನ್ನು ಒಪ್ಪಂಗಿಲ್ಲ. ಆರ್ಥಿಕತೆಯಲ್ಲಿ ಫುಲ್ ಎಂಪ್ಲಾಯ್ಮೆಂಟ್ ಇರೋಕ್ಕೆ ಸಾಧ್ಯ ಇಲ್ಲ ಮತ್ತು ವೇತನ ಕಡಿತ ನೀತಿ ಅಥವಾ ವೇತನದ ಒಂದು ಕಡಿತ ಮಾಡೋದ್ರಿಂದ ಫುಲ್ ಎಂಪ್ಲಾಯ್ಮೆಂಟ್ ಕೊಡೋಕ್ಕಾಗಂಗಿಲ್ಲ, ಯಾವಾಗಲೂ ಕೂಡ ನಿರುದ್ಯೋಗನೂ ಸಂಭವಿಸುತ್ತೆ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗಿರುವಂಥ ಕ್ವಶನ್ ಇದು. ಸೊ ಕ್ವಶನ್ ಹೇಗಿದೆ ಅಂದರೆ, Keynes stated unemployment arises due to insufficient demand ಅಂತೇಳಿ. ಹೌದು, 100%. ಅಂದ್ರೆ ಬೇಡಿಕೆಯ ಕೊರತೆಯಿಂದ, ಬೇಡಿಕೆ ಎಷ್ಟು ಬೇಕಲ್ಲ ಅಷ್ಟು ಇಲ್ಲದೇ ಇರೋ ಕಾರಣದಿಂದಲೇ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗ ಸಂಭವಿಸುತ್ತೆ ಅನ್ನೋದು ಕೇನ್ಸನ ವಾದ. ಓಕೆನಾ? ಇವರು ಅದನ್ನೇ ಹೇಳಿದ್ದಾರೆ, ಕೇನ್ಸ್ ಅದನ್ನೇ ಹೇಳಿದ್ದಾರೆ. ಆರ್ಥಿಕತೆಯಲ್ಲಿ ಪರಿಣಾಮಕಾರಿ ಬೇಡಿಕೆ ಆಗಿರ್ಬೋದು ಅಥವಾ ಬೇಡಿಕೆ ಕೊರತೆಯಿಂದಲೇ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತವೆ. ಅದರಲ್ಲಿ ಬರುವಂಥದ್ದು ಒಂದು ಯಾವುದಂದರೆ ನಿರುದ್ಯೋಗ ಅಂತೇಳಿ. ಇದು ಕರೆಕ್ಟ್ ಇದೆ, ಯಾಕಂದ್ರೆ ಅವ್ರು ಹೇಳಿದ್ದೆ ಅದೇ ರೀತಿಯಾಗಿ ಹೇಳಿದ್ದಾರೆ. ಇನ್ನೂ ಒಂದು ಪಾಯಿಂಟ್ ಏನು ಹೈಲೈಟ್ ಆಗುತ್ತೆ ರಿಲೇಟೆಡ್ ಅಂತಂದರೆ, ವೇಜ್ ಏನು rigidity prevents labour market clearance ಅಂತೇಳಿ. ಓಕೆ, ಇದು ನಾವು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೋದು. ಈ ವೇತನದ ಅಥವಾ ಕೂಲಿಯ ಏನು ಕಾಠಿಣ್ಯತೆ ಅಂತ ಕರಿತೀವಿ ಅದಕ್ಕೆ ನಾವು, ಕೂಲಿಯ ಕಾಠಿಣ್ಯತೆ. ಆದ್ರೆ ಅದನ್ನು ನಾವು ಬಹಳ ಸ್ಥಿರವಾಗಿಟ್ಟಿವಿ ಅಂತಂದ್ರೆ, ಅದನ್ನು ವ್ಯತ್ಯಾಸ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇದ್ರೆ ಅದೇನು ಮಾಡತ್ತಂದ್ರೆ ಈ ಕಾರ್ಮಿಕರ ಮಾರುಕಟ್ಟೆಯಲ್ಲಿ ಸಮತೋಲನ ಸ್ಥಿತಿ ಏರ್ಪಡಲಿಕ್ಕೆ ಒಂದು ತೊಂದರೆಯನ್ನು ಉಂಟು ಮಾಡತ್ತೆ. ಓಕೆನಾ? ಸಮತೋಲನ ಆಗೋದಿಲ್ಲ ಅವಾಗ. ಅಂದರೆ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ನಾವು ಉದ್ಯೋಗ ಕೊಡಬೇಕಾತಂದ್ರೆ ಅನುಕೂಲಕ್ಕೆ ತಕ್ಕಂತೆ ಏನು ಮಾಡಬೇಕಾಗತ್ತೆ, ಕೂಲಿ ದರವನ್ನು ಹೆಚ್ಚು ಅಥವಾ ಕಡಿಮೆ ಮಾಡ್ಬೋದು, ಇಲ್ಲಂತಲ್ಲ. ಕೇವಲ ಕೂಲಿಯನ್ನು ಕಡಿಮೆ ಮಾಡೋದ್ರಿಂದ ಫುಲ್ ಎಂಪ್ಲಾಯ್ಮೆಂಟ್ ಕೊಡೋಕ್ಕಾಗಲ್ಲ ಅನ್ನೋದು ವಾದ. ಯಾರ್ದು ಅಂತಂದರೆ ಕೇನ್ಸ್ ಅವರ ವಾದ ಇದು. ಆದರೆ ಕ್ಲಾಸಿಕಲ್ ಎಕನಾಮಿಸ್ಟ್ ಹಂಗೆ ಹೇಳಂಗಿಲ್ಲ, ಅವರು ಕೂಲಿಯನ್ನು ಕಡಿಮೆ ಮಾಡಿ ಆದರೂ ಫುಲ್ ಎಂಪ್ಲಾಯ್ಮೆಂಟ್ ಕೊಡ್ಬೋದು ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಎರಡೂ ಆನ್ಸರ್ ಕರೆಕ್ಟ್, ಎರಡೂ ಜಜ್ಮೆಂಟ್ ಕರೆಕ್ಟ್ ಅದಾವೆ. ಓಕೆನಾ? ಎ ಮತ್ತು ಆರ್ ಎರಡೂ ಕೂಡ ಕರೆಕ್ಟ್ ಅದಾವೆ. ಇದು ಕೂಡ ಕರೆಕ್ಟ್ ಆಗುತ್ತೆ, ಇದು ಕೇನ್ಸ್ನ ಪ್ರಕಾರ ಇದು ಕೂಡ ಕರೆಕ್ಟ್ ಆಗುತ್ತೆ. ಹಾಗಾಗಿ A answer both are true and R is the correct explanation of A ಅಂತೇಳಿ ಹೇಳ್ಬೋದು.
ಮ್ಯಾಕ್ರೋ ಎಕನಾಮಿಕ್ಸ್ ಸ್ಟಡಿ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನೋಡ್ಕೊಳ್ಳಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಕ್ಲಾಸಿಕಲ್ ಎಕನಾಮಿಸ್ಟ್ಗಳು ಏನು ಹೇಳಿದ್ದಾರೆ ಮತ್ತು ಜೆ.ಎಂ. ಕೇನ್ಸ್ ಏನು ಹೇಳಿದ್ದಾರೆ, ಅವ್ರ ನಡುವೆ ಏನು ಹೋಲಿಕೆ ಆಗಿಲ್ಲ, ಏನು ಕ್ರಿಟಿಸಿಸಮ್ ಮಾಡಿದ್ದಾರೆ. ಸೊ ಅವುಗಳನ್ನ ವಿಶೇಷವಾಗಿ ನಾವು ಸ್ಟಡಿ ಮಾಡಿದರೆ ಇಂಥ ಕ್ವಶನ್ಸ್ಗಳಿಗೆ ಭಾಳ ಆರಾಮಾಗಿ ಆನ್ಸರ್ ಮಾಡ್ಬೋದು. ಓಕೆನಾ? ಆ ಒಂದು ನಿಟ್ಟಿನಲ್ಲಿ ಇದನ್ನು ನೀವು ಏನು ಮಾಡ್ಬೋದು ಅಂದ್ರೆ ಹೈಲೈಟ್ ಮಾಡ್ಬೋದು. ಇಂಥ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ ಜಾಸ್ತಿ. ಈ ರೀತಿಯಾಗಿನ ಟ್ವಿಸ್ಟ್ ಕ್ವಶನ್ಸ್ ಬರುತ್ತೆ, ಬಟ್ ಒಳಗೆ ಇನ್ಫಾರ್ಮೇಷನ್ ಭಾಳ ಡೆಪ್ತ್ ಲೆವೆಲ್ ಇರುತ್ತೆ. ಓಕೆ, ಇಲ್ಲೊಂದು ಕ್ವಶನ್ ಹೆಂಗಿದೆ ಅಂದ್ರೆ ಪಿಗೋ ಅವರ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಅದೇನು ಹೇಳಿಕೊಡುತ್ತಂತಂದ್ರೆ ಕ್ವಶನ್ ಹೆಂಗಿದೆ ಅಂದ್ರೆ ಸಿಂಪಲ್ ಇರುವಂಥದ್ದು, ಬಹಳ ಅಷ್ಟೇ ಡಿಫಿಕಲ್ಟ್ ಅಂತ ನಾವು ಅಂದ್ಕೊಳ್ಳಿಕ್ಕೆ ಹೋಗೋಕ್ಕಿಂತನೂ ಅರ್ಥ ಮಾಡ್ಕೊಳ್ಬೋದು. ರಿಯಲ್ ಬ್ಯಾಲೆನ್ಸ್ ಎಫೆಕ್ಟ್, ಓಕೆನಾ? ರಿಯಲ್ ಬ್ಯಾಲೆನ್ಸ್ ಎಫೆಕ್ಟ್ ಅನ್ನೋದು ಸ್ಟ್ರೆಂಗ್ತನ್ಸ್ ಫಿಗೂಸ್ ಥಿಯರಿ ಅಂತಂದ್ರೆ ಫಿಗೋ ಅವರ ಸಿದ್ಧಾಂತವನ್ನು ಏನು ಮಾಡಿದೆ ಅಂದ್ರೆ ಮತ್ತಷ್ಟು ಒಂದು ಸ್ಟ್ರೆಂಗ್ತನ್ನು, ಒಂದು ಸಾಮರ್ಥ್ಯವನ್ನು ಹೆಚ್ಚು ಮಾಡಿದೆ ಈ ಒಂದು ಕಾನ್ಸೆಪ್ಟ್. ರಿಯಲ್ ಬ್ಯಾಲೆನ್ಸ್ ಅನ್ನೋ ಕಾನ್ಸೆಪ್ಟ್ ಏನಾಗಿದೆ ಅಂದ್ರೆ ಆ ಒಂದು ಸಿದ್ಧಾಂತದ ಒಂದು ಶಕ್ತಿಯನ್ನು ಹೆಚ್ಚು ಮಾಡಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಗುತ್ತೆ. ಸೊ ಆ ರೀತಿಯಾಗಿ ಅದರ ಒಂದು ಪರಿಣಾಮ ಹಾಗಾಗಿದೆ. ಇದು ಕೂಡ ಕರೆಕ್ಟ್, ಯಾಕಂದ್ರೆ ಅವರ ಸಿದ್ಧಾಂತ ಇದನ್ನೇ ಅನ್ವಯಿಸಿದ. ನೆಕ್ಸ್ಟು ಮನಿ ಬ್ಯಾಲೆನ್ಸಸ್ ಇನ್ಫ್ಲೂಯೆನ್ಸಸ್ ಕನ್ಸಂಪ್ಷನ್ ಅಂತೆ. ಓಕೆನಾ? ಅಂದರೆ ಮನಿ, ಹಣದ ಒಂದು ಬ್ಯಾಲೆನ್ಸ್ ಏನಿದೆ, ಹಣದ ಒಂದು ನಿರ್ವಹಣೆ ಅಂತ ಏನಿದೆ, ಅದು ಯಾವುದನ್ನು ಪ್ರಭಾವಿಸುತ್ತೆ ಅಂತಂದ್ರೆ ಅನುಭೋಗವನ್ನು ಪ್ರಭಾವಿಸುತ್ತೆ. ಸೊ ಹಾಗಾಗಿ ಎರಡೂ ಕೂಡ ಇಂಪಾರ್ಟೆಂಟ್ ಅದಾವೆ. ಓಕೆನಾ? ಅನುಭೋಗ ಅನ್ನೋದು ಆಲ್ಮೋಸ್ಟ್ ಆದಾಯದ ಮೇಲೆ ಡಿಪೆಂಡ್ ಆಗಿರುತ್ತೆ, ರಿಯಲ್ ಇನ್ಕಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಿದ್ಮೇಲೆ ಎರಡೂ ಕೂಡ ಇನ್ಫ್ಲೂಯೆನ್ಸನ್ನು ಹೊಂದಿರ್ತವೆ. ಸೊ ಹಾಗಾಗಿ ಎರಡೂ ಕೂಡ ಕರೆಕ್ಟ್ ಆನ್ಸರ್ ಅಂತಲೇ ಆಗ್ತವೆ. ಆ ನಿಟ್ಟಿನಲ್ಲಿ ಆನ್ಸರ್ ಎ ಆಗುತ್ತೆ. Both are true and correct explanation of A ಅಂಥೇಳಿ ನಾವು ಆನ್ಸರ್ ಮಾಡ್ಬೋದು. ಸೊ ಭಾಳ ಇಂಟರ್ಲಿಂಕ್ ಅಂತೇನಿಲ್ಲ, ಬಟ್ ಸ್ವಲ್ಪ ಡೈರೆಕ್ಟ್ ಕ್ವಶನ್ ಕೇಳಿಲ್ಲ, ಅದನ್ನು ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಿದ್ದಾರೆ. ಓಕೆನಾ? ಪಿಗೋ ಅವರ ಥಿಯರಿ ಏನು ಹೇಳುತ್ತೆ ಅಂತ ಕ್ವಶನ್ ಕೇಳಿಲ್ಲ ಅವರು. ಸೊ ಅದನ್ನು ಉಲ್ಟಾ ಕೇಳಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಸ್ಟ್ರೆಂಗ್ತ್ ಅಂದರೆ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಹೀಗೆ ಬೇರೆ ಬೇರೆ ಸಿದ್ಧಾಂತಗಳು ಕೂಡ ಕೇಳಬಹುದು. ಓಕೆ, ಇಲ್ಲಿ ಮತ್ತೊಂದು ಕ್ವಶನ್ಸನ್ನು ನಾವು ನೋಡ್ಬೋದು ನೋಡಿ. ಇದು IS ಮತ್ತು LM ಮಾಡೆಲ್ಗೆ ಸಂಬಂಧಪಟ್ಟಿರುವಂತಹ ಕಾನ್ಸೆಪ್ಟ್ ಆಗಿದೆ. ಈಗಾಗಲೇ ನಮ್ಗೆ ಕನ್ಫರ್ಮೇಷನ್ ಇದೆ. ಸೊ IS ಮತ್ತು LM model ಅಂದರೆ ಏನು ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ನೋಡ್ತಾ ಇರುವಂಥ ಕ್ವಶನ್ ಇದು. ಸೊ ಇದನ್ನು ಈಗಾಗಲೇ ನಾನು ಒಂದು ಯೂಟ್ಯೂಬಲ್ಲಿ ಕೂಡ ಒಂದು ಕ್ಲಾಸನ್ನು ಅಪ್ಲೋಡ್ ಮಾಡಿದ್ದೆನು, ಅದಕ್ಕೆ ಸಂಬಂಧಪಟ್ಟಂಗೆ IS ಮತ್ತು LM model ಅಂತ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇರುವಂಥದ್ದು. ಐ ಅಂದರೆ ಇನ್ವೆಸ್ಟ್ಮೆಂಟು, ಎಸ್ ಅಂದರೆ ಸೇವಿಂಗು, ಎಲ್ ಅಂದರೆ ಲಿಕ್ವಿಡಿಟಿ, ಪ್ರಿಫರೆನ್ಸ್ ಆಫ್ ಮನಿ ಅಂತೇಳಿ ಕೂಡ ನಾವು ಕರಿತೀವಿ. ಸೊ ಈ ರೀತಿಯಾಗಿ ಇರುವಂತಹ ಒಂದು ಕಾನ್ಸೆಪ್ಟ್ ಇದು. ಇವು ಯಾಕೀಗ ಹಿಂಗಿದೆ ಅಂದರೆ ಕ್ವಶನ್ಸ್ ಹೆಂಗೆ ಕೇಳಿದ್ದಾರೆ. ಒಂದನೇದು the IS curve is upward sloping ಅಂತೇಳಿ, ಬಟ್ ಇದು ರಾಂಗ್ ಆಗುತ್ತೆ. ಯಾಕಂದ್ರೆ ಇದು LM ಮತ್ತು ಇದು IS ರೇಖೆ ಹಿಂಗಿರುತ್ತೆ. ಓಕೆನಾ? ಇದು ಎಡದಿಂದ ಬಲಕ್ಕೆ ಇಳಿಮುಖವಾಗಿದೆ, IS ರೇಖೆ ಹಿಂಗೆ ಇರುತ್ತೆ ಯಾವಾಗಲೂ. ಹಾಗಾಗಿ ಇದು ರಾಂಗ್ ಆಗುತ್ತೆ, ಎ ಆನ್ಸರು ರಾಂಗ್ ಆಗುತ್ತೆ. ಬಟ್ ಬಿ ಆರ್ ಏನಾಗಿದೆ ಅಂತಂದ್ರೆ yes, investment arises with higher interest rate ಅಂತೇಳಿ. ಸೊ ಇಲ್ಲಿ ಗಮನಿಸ್ಬೋದು ವಾಸ್ತವದಲ್ಲಿ ಸ್ಥಿತಿ ಹೆಂಗಿದೆ.
ಬ್ಯಾಂಕಲ್ಲಿ ಬಡ್ಡಿ ದರ ಹೆಚ್ಚಾತಂದ್ರೆ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗುತ್ತೆ, ಯಾಕಂದರೆ ಸಾಲ ತೆಗೆದುಕೊಳ್ಳೋರು ಕಡಿಮೆ ಆಗ್ತಾರೆ. ಓಕೆನಾ? ಬಟ್ ಇದು ಈ ಸಿಚುವೇಶನ್ ಇಲ್ಲಿ ಅನ್ವಯ ಆಗಂಗಿಲ್ಲ. ಇಲ್ಲಿ ಅನ್ವಯ ಆಗೋದೇನು? ಜನರು ಉಳಿತಾಯ ಮಾಡೋದು. ಓಕೆನಾ? ಉಳಿತಾಯ ಅಂತಂದರೆ ಸೇವಿಂಗ್ಸ್, ಉಳಿತಾಯ ಮಾಡಿರ್ತಾರಲ್ಲ ಅವರು, ಆ ಉಳಿತಾಯವನ್ನು ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಲೋನ್ ಕೊಡ್ತಾರೆ ಅಂತಂದ್ರೆ ಬಡ್ಡಿ ದರ ಹೆಚ್ಚಾದಾಗ. ಓಕೆನಾ? ಭಾಳ ಲಾಜಿಕಲಿಗೆ ಅರ್ಥ ಮಾಡ್ಕೋಬೇಕಿದ್ದು ನಾವು. ಇಂಟ್ರೆಸ್ಟ್ ರೇಟ್ ಹೈ ಆಯ್ತಂತಂದ್ರೆ ತಮ್ಮ ಉಳಿತಾಯ ಎಲ್ಲವನ್ನು ಕೂಡ ಏನು ಮಾಡ್ತಾರೆ? ಸಾಲವಾಗಿ ಕೊಟ್ಟು ಆ ಸಾಲ ಏನಾಗುತ್ತೆ ಅವಾಗ? ಹೂಡಿಕೆ ಅಂತ ಆಗುತ್ತೆ. ಹಾಗಾಗಿ ಏನು ಬಡ್ಡಿ ದರ ಹೆಚ್ಚಿದ್ದಾಗ ಇನ್ವೆಸ್ಟ್ಮೆಂಟ್ ಏನಾಗಿರುತ್ತೆ ಅಂತಂದ್ರೆ ಹೆಚ್ಚಾಗತ್ತೆ. ಅದು ಎಂಥ ಸಂದರ್ಭದಲ್ಲಿ? ISLM ಮಾಡೆಲ್ಗೆ ಸಂಬಂಧಪಟ್ಟಂಗೆ. ಓಕೆನಾ? ISLM ಮಾಡೆಲ್ಗೆ ರಿಲೇಟೆಡೇ ಇರಬೇಕು, ಅದು ಹೆಚ್ಚಾಗತ್ತೆ. ಬಟ್ ಎರಡೂರಲ್ಲಿ ಕೂಡ ಮೇಲಿಂದ ರಾಂಗ್ ಆಗಿದೆ, ಕೆಳಗಿನ ತಪ್ಪಿದೆ. ಬಟ್ ಕೆಳಗಿಂದು ಜಸ್ಟಿಫಿಕೇಷನ್ ಏನಿದೆ, ಮೇಲಿನ ಕಾನ್ಸೆಪ್ಟ್ಗೆ ಲಿಂಕ್ ಇದೆ. ಸೊ ಅದು ಇಂಪಾರ್ಟೆಂಟ್. ಹಾಗಿದ್ಮೇಲೆ ಆನ್ಸರ್ ಮಾತ್ರ ಡಿನ ಆಗತ್ತೆ. ಯಾಕಂದರೆ ಫಸ್ಟ್ ರಾಂಗ್ ಇದ್ದ ರಾಂಗ್ ಅಂತ ಹೇಳಬೇಕು, ರೈಟ್ ಇದ್ದ ರೈಟ್ ಅಂತ ಹೇಳಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವೆರಡೂ ಕೂಡ ಏನಾಗುತ್ತೆ, ಒಂದು ರಾಂಗ್ ಇದೆ, ಒಂದು ತಪ್ಪಿದೆ. ಸೊ ಸಾರಿ, ಒಂದು ತಪ್ಪಿದೆ, ಒಂದು ಇನ್ನೊಂದು ಸರಿ ಇದೆ. ಸೊ ಈ ರೀತಿಯಾಗಿ ಕ್ವಶನ್ಸ್ನ ಕೇಳಿದಾಗ ನಮಗೆ ನಾವು ಡೈರೆಕ್ಟಾಗಿ ಫಸ್ಟ್ ಮಾಡಿದರೆ ರಾಂಗ್ ಆಗಿಬಿಡುತ್ತೆ ನೋಡಿ. ಅಂದ್ರೆ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಏನಾಗಿರ್ತವೆ, ಹೆಚ್ಚಾಗಿ ಎ ಆನ್ಸರ್ ಕರೆಕ್ಟ್ ಇರುತ್ತೆ, ಅದು ಓಕೆ. ಬಟ್ ನಮಗೆ ಸ್ವಲ್ಪ ಕ್ಲಾರಿಫಿಕೇಷನ್ ತೆಗೆದುಕೊಂಡೇ ಆನ್ಸರ್ ಮಾಡೋದು ಬೆಟರ್ ಆಗಿದೆ. ಓಕೆನಾ? ಸೊ ಈ ರೀತಿಯಾಗಿ ಕ್ವಶನ್ಸ್ ಕೂಡ ಭಾಳ ಡೆಪ್ತ್ ಲೆವೆಲ್ ಕ್ವಶನ್ಸ್ ಕೇಳ್ತಿರ್ತಾರೆ. ಓಕೆ, ಇಲ್ಲಿ ಮತ್ತೆ ಇನ್ಫ್ಲೇಷನ್ ಸಂಬಂಧಪಟ್ಟಂಗೆ, ಹಣದುಬ್ಬರಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಇದೆ ನೋಡಿ, ಬಹಳ ವಿಶೇಷವಾಗಿರುವಂಥದ್ದು. ಇಲ್ಲಿ inflation is always a monetary phenomena ಅಂತಿದೆ. ಅಂತಂದರೆ ಆ್ಯಕ್ಚುಲಿ ಹಣಕಾಸು ನೀತಿಗೆ ಸಂಬಂಧಪಟ್ಟಂತೆ ಒಂದು ಆಧಾರ ಅಂತ ಅಥವಾ ಅದಕ್ಕೊಂದು ವಿಶೇಷವಾಗಿ ಸಂಬಂಧಪಟ್ಟಿರೋದಂದರೆ ಹಣದುಬ್ಬರನ ಆಗಿರುತ್ತೆ. ಯಾಕಂದರೆ ಹಣದುಬ್ಬರವನ್ನು ನಿಯಂತ್ರಣ ಮಾಡೋದೇ ಒಂದು ದೊಡ್ಡ ಕೆಲಸ RBIಗೆ. ಅದಕ್ಕಾಗಿ ಅದು ಮಾನಿಟರಿ ಪಾಲಿಸಿಯನ್ನು ಜಾರಿಗೊಳಿಸುತ್ತೆ. ಸೊ ಹೀಗಾಗಿ ಎ ಆನ್ಸರ್, ಎ ಒಂದು ಜಸ್ಟಿಫಿಕೇಷನ್ ಕರೆಕ್ಟ್ ಇದೆ. ನೆಕ್ಸ್ಟ್ ಎರಡನೇದು ಏನಾಗಿದೆ ಅಂದ್ರೆ, it occurs when money supply exceeds output growth. Okay, ಈಗ ನಾವು ಸಿಂಪಲಾಗಿ ಹೇಳಬೇಕಂದ್ರೆ ಇನ್ಫ್ಲೇಷನ್ ಯಾವಾಗ ಸಂಭವಿಸುತ್ತೆ, ಹಣದುಬ್ಬರ ಅನ್ನೋದು ಯಾವಾಗ ಸಂಭವಿಸುತ್ತೆ ಅಂದರೆ ಮಾರುಕಟ್ಟೆಯಲ್ಲಿ ಉತ್ಪಾದನೆಕ್ಕಿಂತ ಹಣದ ಪೂರೈಕೆ ಹೆಚ್ಚಾದಾಗ. ಇದರರ್ಥ ಇಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಉತ್ಪಾದನೆ ಇಷ್ಟಿದೆ, ಹಣದ ಪೂರೈಕೆ ಇಷ್ಟಿದೆ. ಇವಾಗ ಏನು ಸಂಭವಿಸುತ್ತೆ? ಹಣದುಬ್ಬರ ಸಂಭವಿಸುತ್ತೆ. ಯಾಕಂತಂದ್ರೆ ಜಸ್ಟ್ ಥಿಂಕ್ ಮಾಡಿ, ಸರಕುಗಳ ಪ್ರಮಾಣ ಕಡಿಮೆ ಇದೆ, ಹಾಗಾಗಿ ಜನರ ಹತ್ರ ಹಣ ಭಾಳ ಇದೆ ಈಗ. ಯಾಕಂದ್ರೆ ಸಪ್ಲೈ ಹೆಚ್ಚಾಗಿದೆ, ಜನರ ಹತ್ರ ಹಣ ಜಾಸ್ತಿ ಇದೆ ಅಂತ ಅರ್ಥ. ಸೊ ಅವಾಗ ಜಾಸ್ತಿ ಸರಕನ್ನು ಖರೀದಿ ಮಾಡ್ಲಿಕ್ಕೆ ಬರ್ತಾರೆ. ಆವಾಗ ಇದ್ರ ಬೆಲೆ ಏನಾಗುತ್ತೆ? ಹೆಚ್ಚಾಗ್ಬಿಡುತ್ತೆ. ಬೆಲೆ ಹೆಚ್ಚಾಯಿತು ಅಂದ್ರೆ ಆಟೋಮೆಟಿಕ್ ಏನಾಗುತ್ತೆ? ಹಣದುಬ್ಬರ ಅನ್ನೋದು ಸಂಭವಿಸುತ್ತೆ. ಹೀಗಾಗಿ ಆನ್ಸರ್ ಕರೆಕ್ಟ್ ಯಾವುದು? ಎ ಅಂತಲೂ ಆಗುತ್ತೆ. ಕರೆಕ್ಟ್ ಎಕ್ಸ್ಪ್ಲೇಷನ್ ಆಫ್ ಎ ಅಂತಲೂ ಕೂಡ ಆಗುತ್ತೆ. ಒಂದಕ್ಕೊಂದು ಲಿಂಕ್ ಇರುವಂಥದ್ದು. ಓಕೆನಾ? ಸೊ ಬಹಳ ವಿಶೇಷವಾಗಿರುವಂಥ ಕ್ವಶನ್ ಇದು.
ಓಕೆ, ಇನ್ನೊಂದು ಕ್ವಶನ್ ಇದೆ ನೋಡಿ. ಸ್ಟ್ಯಾಗ್ಫ್ಲೇಷನ್ ಅಂತ ಕರಿತೀವಿ ನಾವು. ಸ್ಟ್ಯಾಗ್ಫ್ಲೇಷನ್ ಅಂತಂದ್ರೆ ಏನು ಹೇಳ್ಕೊಡುತ್ತಂದ್ರೆ ಎರಡರ ನಡುವೆ ಇರುವಂಥ ಸಂಬಂಧವನ್ನು ವಿಶೇಷವಾಗಿ ಇದು ನಮಗೆ ಹೇಳ್ಕೊಡುತ್ತೆ. ಅದೇನು ಅಂತಂದ್ರೆ ಎಸ್, ಇನ್ಫ್ಲೇಷನ್ ಆ್ಯಂಡ್ ಅನ್ಎಂಪ್ಲಾಯ್ಮೆಂಟ್, ಅಂದರೆ ನಿರುದ್ಯೋಗ ಮತ್ತು ಹಣ ದುಬ್ಬರದ ನಡುವಿನ ಸಂಬಂಧವನ್ನು ಹೇಳಿಕೊಡೋದಕ್ಕೆ ನಾವೇನು ಕರಿತೀವಿ? ಸ್ಟ್ಯಾಗ್ಫ್ಲೇಷನ್ ಅಂತ ನಾವು ಮೀನಿಂಗ್ ಕೊಡ್ತೀವಿ. ಓಕೆನಾ? ಅದರ ನಡುವೆ ಇರುವಂಥ ವೇರಿಯೇಷನ್ ಏನಾಗುತ್ತೆ ಅಂತೇಳಿ ಅದು ಕರೆಕ್ಟು. ಎರಡನೇದು, it arises when Phillips curve falls. Okay, ಇದು ಫಿಲಿಪ್ಸ್ ರೇಖೆ ಅಂತ ನಾವು ಕನ್ಸಿಡರ್ ಮಾಡೋಣ. ಓಕೆನಾ? ಫಿಲಿಪ್ಸ್ ರೇಖೆ ಹಿಂಗೆ ತಳಗೆ ಹೋಗ್ತದಲ್ಲ, ಹಂಗೆ ಹೋದಂಗೆ ಹೋದಂಗೆ ಏನಾಗುತ್ತೆ ಅಂತಂದ್ರೆ ಇದು ಸ್ಟ್ಯಾಗ್ಫ್ಲೇಷನ್ ಅನ್ನೋದು ಕಡಿಮೆ ಆಗುತ್ತೆ ಅಂತೇಳಿ ಅರ್ಥ. ಹಾಗಾಗಿ ಎರಡೂ ಕೂಡ ಆನ್ಸರ್ ಕರೆಕ್ಟ್ ಆಗಿದಾವ. ಎ ಆನ್ಸರ್ ಕರೆಕ್ಟ್ ಆಗುತ್ತೆ. Both true and R is the correct explanation of A ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಫಿಲಿಪ್ಸ್ ರೇಖೆಗೆ ಸಂಬಂಧಪಟ್ಟಂಗೆ ಹಿಂಗೂ ಜಜ್ಮೆಂಟಿಗೆ ಸಂಬಂಧಪಟ್ಟಂಗೆ ಕ್ವಶನ್ ಕೇಳ್ಬೋದು, ಇಲ್ಲ ಅಂತಂದ್ರೆ ಡೈರೆಕ್ಟ್ ಕ್ವಶನ್ ಕೇಳ್ಬೋದು, ಇಲ್ಲ ಅಂದ್ರೆ ಬಟ್ ಇನ್ನೂ ಕೇಳ್ತಾರೆ, ಇಲ್ಲಾಂದ್ರೆ ಇದ್ರೊಳಗೆ ಕೇಳ್ತಾರೆ. ಮ್ಯಾಚ್ ಮಾಡುವಂಥ ಕ್ವಶನ್ಸು ಕೂಡ ಕ್ವಶನ್ ಕೇಳ್ತಿರ್ತಾರೆ. ಅಂದರೆ ಒಂದು ಕಡೆ ಫಿಲಿಪ್ಸ್ ರೇಖೆ ಕೊಟ್ಟು ಮತ್ತೊಂದು ಕಡೆ ಆನ್ಸರ್ ಕೊಟ್ಟಿರ್ತಾರೆ, ಮತ್ತೊಂದು ಕಡೆ ಲ್ಯಾಫರ್ ಕರ್ವ್ ಕೊಟ್ಟಿರ್ತಾರೆ, ಅದಕ್ಕೆ ಮುಂದೆ ಕೊಟ್ಟಿರ್ತಾರೆ. ಅಂದ್ರೆ ಅದಕ್ಕೆ ಯಾವುದು ಯಾವುದು ಸಂಬಂಧಪಡುತ್ತೆ ಅಂತೇಳಿ ಎರಡು ಕಡೆ ಒಂದು ಬಾಕ್ಸ್ ಮಾಡಿ ಕೊಟ್ಟು ಅದಕ್ಕೆ ತಳಗೆ ಕೋಡಿಂಗ್ ಕೊಟ್ಟು ಆನ್ಸರ್ ಕೇಳಿರ್ತಾರೆ. ಸೊ ಹೀಗೆ ಕ್ವಶನ್ ಕೇಳುವಾಗ ಕೂಡ ಫಿಲಿಪ್ಸ್ ರೇಖೆ ಕೇಳ್ತಾರೆ. ಫಿಕ್ಸ್ ಫಿಲಿಪ್ಸ್ ರೇಖೆಗೆ ಸಂಬಂಧಪಟ್ಟಂಗೆ ಒಂದು ಕ್ವಶನ್ ಅಂತೂ ಫಿಕ್ಸ್ ಇರುತ್ತೆ. ಬಟ್ ಯಾವ ರೀತಿ ಕೇಳ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಓಕೆ, ಸೊ ಅದನ್ನು ಹಾಗಾಗಿ ಸ್ವಲ್ಪ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ಬಿಡಿ, ಅಲ್ಲಿ ಲಿಂಕ್ ಗೊತ್ತಾಗುತ್ತೆ ನಿಮಗೆ. ಓಕೆನಾ? ಸೊ ಇಷ್ಟು ಈ ಕ್ಲಾಸಲ್ಲಿ ನಾವು ವಿಶೇಷವಾಗಿ ಡಿಸ್ಕಷನ್ ಮಾಡಿದ್ದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಈ ಜಡ್ಜ್ಮೆಂಟ್ಗೆ ಸಂಬಂಧಪಟ್ಟಂತೆ, ನಿರ್ಣಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಹೆಂಗಿರ್ತಾವೆ, ಹೆಂಗೆ ಬರ್ತಾವೆ ಅನ್ನೋದನ್ನು ನೋಡಿದ್ವಿ. ಸೊ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಉಳಿದ ಟಾಪಿಕ್ಸ್ಗಳನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ.